ನಮಸ್ಕಾರ ಎಲ್ಲರಿಗೂ ಸ್ನೇಹಿತರೆ, ಬೆಳಗ್ಗೆ ಎದ್ದು ವಿಡಿಯೋನ ಸ್ಟಾರ್ಟ್ ಮಾಡ್ಕೊಂಡೆ ನೋಡ್ರಿ. ಸೊ ಇವಾಗ ಒಲಿ ಹಚ್ಚಕತ್ತೀನಿ ನೋಡ್ರಿ ಫ್ರೆಂಡ್ಸ. ಮಸ್ತಾಗಿ ಬಿಸಿಲು ಬಿದ್ದೈತೆ ನೋಡ್ರಿ, ಎಳೆ ಬಿಸಿಲು. ಈ ಥರ ಎಳೆ ಬಿಸಿಲಿಗೆ ಕುಂದ್ರಬೇಕಂತ್ರಿ, ಒಳ್ಳೇದಂತ ಹೇಳ್ತಾರ. ಮಕ್ಳಿಗೂ ಎಳೆ ಬಿಸಿಲಿಗೆ ಹಿಡಿತಾರ ನೋಡ್ರಿ. ಲಘುಟ್ ಎದ್ದು ಸ್ವಲ್ಪ ಒಲಿ ಹಚ್ಬಿಟ್ನಂದ್ರೆ ನೀರು ಕಾಯ್ತಾವ್ರಿ, ಸ್ವಲ್ಪ ಲೇಟ್ ಆಗುತ್ತಾ. ಇದು ಗುಂಡಿಗೆ ಸ್ವಲ್ಪ ದೊಡ್ಡದೈತಿ, ಒಲಿ ಸಣ್ಣದಾಗತ್ತೆ. ಈ ಗುಂಡಿಗೆಗೆ ಈ ಒಲಿ ಸ್ವಲ್ಪ ಸಣ್ಣದನೇ ಆಗುತ್ತಾ, ಅದಕ್ಕೆ ಲಘುಟ್ ಮೊದಲು ಒಲಿ ಹಚ್ಚಕತ್ತೀನಿ ನೋಡ್ರಿ. ಒಲಿ ಹಚ್ಚೋದೇನು ತಡನೇ ಆಗಂಗಿಲ್ಲ ಫ್ರೆಂಡ್ಸ. ತೆಳಗ ಪೇಪರ್ ಹಾಳಿ ರೀ, ಈ ಥರ ಹಾಳಿ ಇರ್ತಾವಲ್ಲ, ಈ ಥರ ಹಾಳಿ ಹಚ್ಬಿಡ್ತೀನಿ ರೀ. ಇವು ತೆಳಗದಾವಲ್ಲ ಲಘು ಲಘು ಹತ್ಕೊಂಡ್ಬಿಡ್ತಾವ್ರಿ. ಆದ್ರೆ ಮುಂದೆ ಕುಂದ್ರಬೇಕ್ರಿ, ಒಂದಾಗನ ಒಂದು ಒಂದಾಗನ ಒಂದು ಕಟ್ಟಿಗೆ ಹಾಕೋತ ಕುಂದ್ರಬೇಕು. ಯಾಕಂದ್ರೆ ಇವು ಸ್ವಲ್ಪ ದಪ್ಪ ಇರಂಗಿಲ್ಲಲ್ಲ, ದಪ್ಪ ಇರ್ಲಾರ್ಕ ಭಾಳ ತನ ಉರಿಯಂಗಿಲ್ರಿ ಇವು. ಪುರ್ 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 ಅಂತೇಳಿ ಪೇ ಪೇಪರ್ ಹಚ್ದಂಗೆ ಹಚ್ಬಿಡ್ತಾವು. ಗಾಳಿನೇ ಐತಿ ನೋಡ್ರಿ, ಹೆಂಗೆ ಹಪ್ಳ ಮುರ್ದಂಗೆ ಮುರಿತಾವ ನೋಡ್ರಿ ಇವು ಕಟ್ಟಿಗೆ. ಬರ್ರಿ ಫ್ರೆಂಡ್ಸ, ಇವತ್ತು ಈ ವಿಡಿಯೋದೊಳಗೆ ಏನೆಲ್ಲ ವಿಡಿಯೋ ಶೇರ್ ಮಾಡ್ತೀನಿ ನೋಡೋಣ ಅಂತ. ಹಾಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದು ಲೈಕ ಶೇರ ಕಮೆಂಟ್ ಮಾಡಿರಿ. ಬಿಸಿಲಂತೂ ಡೈರೆಕ್ಟ್ ಮುಖಕ್ಕನೇ ಬೀಳಾಗತ್ತೈತಿ ನೋಡ್ರಿ. ನಮ್ಮದು ಇನ್ನೂ ಹಳೆ ಮನೆ ಭಾಳ ಐತ್ರಿ. ಮೊದಲು ಜಂತಿ ಮನೆ, ಅಡ್ಗೆ ಮನೆ ಅಡ್ಗೆ ಮನೆ ಜಂತಿ ಮನೆ ಇದ್ದಾಗ ನಮ್ಮ ಒಲಿಗೆ ಒಲಿ ಸ್ವಲ್ಪ ಹೊಗೆ ಇರ್ತ ನೋಡ್ರಿ, ಹೊರಗಡೆ ಹೋಗೋಕೆ ಜಾಸ್ತಿ ಹಚ್ಕೋತಿದ್ದಿಲ್ಲ. ಬೆಳ್ಕಂಡೆ ಎಲ್ಲ ಮುಚ್ಚಿ ಬಿಡ್ತಿದ್ವಿ ನಾವು ಭಾಳ. ಆ ಬೆಳ್ಕಂಡೆ ಬೆಕ್ಕು ಬರದ್ರಿ, ಅದಕ್ಕಂತೇಳಿ ಬೆಳ್ಕಂಡೆ ಹೋಗ ಬೆಕ್ಕು ಬರ್ತಾ ಅಂತೇಳಿ ಮುಚ್ಚನ ಹೊಗೆ ಮ್ಯಾಗ ಹೋಗ್ತಿದ್ದಿಲ್ಲ ನೋಡ್ರಿ. ಕಿಟಕಿ ಅದೇನೇ ಇದ್ದಿದ್ದೇ ಇಲ್ಲ ಅವಾಗ. ಹಾಗಾಗಿ ಹೊಗೆ ಹೊರಗೆ ಹೋಲಾರ್ಕ ಮನೆಯೆಲ್ಲ ಸುತ್ತಾಕದ್ರಿ. ಕಣ್ಣು ಸ್ವಲ್ಪ ಅಡ್ಗೆ ಗಿಡ್ಗೆ ಮಾಡಿ ನೀರೋಲಿ ಗಿರೋಲಿ ಹಚ್ಚಿ ಹೊರಗೆ ಬರ್ಬೇಕಂದ್ರೆ ಕೆಂಪಗೆ ಇಷ್ಟು ದಪ್ಪಾಗಿರೋ ನೋಡ್ರಿ ನಮ್ಮ ಅಂತೂ. ಊದ್ಗಳಿಂದ ಊದಿ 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 ಸಾಕಾಕೈತ್ರಿ. ಅದೊಂದು ಸ್ವಲ್ಪ ದಿನ ಆದ್ಮೇಲೆ ನಮ್ಮ ಮಮ್ಮಿ ಅದೆಲ್ಲ ತೆಗಿಸಿ ಮತ್ತೆ ಬೇರೆ ಥರ ಮಾಡಿದ್ದೀರಿ ಫ್ರೆಂಡ್ಸ.
ಅದು ಸ್ವಲ್ಪ ಹೈಟ್ ಮಾಡಿಕೊಂಡು ತಗಡು ಹಾಕಿ ಮುಂದಿನ ಹಂಗೆ ಬಿಟ್ಟಿದ್ರು ಮನೇನ. ಈಗ ಮತ್ತೆ ಅದನ್ನು ತೆಗಿಸಿ ಮತ್ತೆ ಈಗ ಮತ್ತೆ ಬೇರೆ ಸಿಸ್ಟಮ್ ಮಾಡ್ಯಾರ. ಎರಡು ಮೂರು ಸರಿ ಚೇಂಜ್ ಮಾಡ್ಯಾಳ ನೋಡ್ರಿ ನಮ್ಮ ಮನೆ ನಮ್ಮವ್ವ. ಆ ಮನೆ ಖರ್ಚು ಮಾಡೋ ರೊಕ್ಕಿನ್ಯಾಗ ಬೇರೆ ಕಡೆ ಒಂದು ಆರಾಮ್ಸೆ ಸೈಟ್ ತೊಗೋಬೋದಾಗಿತ್ತು, ಅಷ್ಟು ಖರ್ಚು ಮಾಡ್ಯಾಳ್ರಿ. ಮೊದ್ಲು ನಮ್ಮ ಮನೆಯೊಳಗೆ ಡಬಲ್ ಬೆಡ್ರೂಮ್ ಸಿಸ್ಟಮ್ ಇತ್ತು ನಾವೆಲ್ಲ ಸಣ್ಣ ಸಣ್ಣವ್ರು ಇದ್ದಾಗ. ಆಮೇಲೆ ಆ ಕಡೆ ಒಂದು ಬಿ ಎಚ್ ಕೆ ಥರ ಮಾಡಿದ್ಲು. ಆಮೇಲೆ ಈ ಸದ್ಯಕ್ಕಂತೂ ಫುಲ್ ಆ ಕಡೆ ಒಂದು ಈ ಕಡೆ ಒಂದು ಉದ್ದಕ್ಕೆ ಏಕಟ್ ಮಾಡಿಬಿಟ್ಟಾಳ್ರಿ ಸದ್ಯಕ್ಕೆ. ಮೊದಲೆಲ್ಲ ಭಾಳ ಕಷ್ಟಪಟ್ಟಿವ್ರಿ ನಾವು. ಹಳೆ ಮನೆ ಇದ್ದಾಗ, ನಮ್ಮದು ತವ್ರ ಮನ್ಯಾಗ ಹಳೆ ಮನೆ ಇದ್ದಾಗ ಸಿಕ್ಕಾಪಟ್ಟೆ ಕಷ್ಟ ನೋಡ್ರಿ. ಇಲ್ಲಿ ಹೊರಗೆ ಇಷ್ಟು ಬೈಲ್ಯಾಗ ಕುಂತೀವಿ ಅಂದ್ರೂ ಗಾಳಿ ಬರ್ತೈತಿ, ಒಗ್ಗಿ ಎಲ್ಲ ಕಣ್ಣಾಗ ತುಂಬ್ಕೊಂತೈತಿ. ಮೊದ್ಲು ಯವ್ವ ಅದೆಲ್ಲ ನೆನ್ಸ್ಕೊಂಡ್ರೆ ಈಗ ನಾವೆಲ್ಲ ಆ ಥರದ್ದೆಲ್ಲ ಕಷ್ಟಪಟ್ಟು ಬಂದೀವ್ಯಾ, ಆ ಥರದ ಲೈಫ್ ಎಲ್ಲ ಲೀಡ್ ಮಾಡಿ ಬಂದೀವ ಅಂತ ಅನ್ಸ್ಬಿಡ್ತೈತಿ ನೋಡ್ರಿ. ಮೊದ್ಲಿನವೆಲ್ಲ ಹಳೆ ಮನೆಗಳು ಎಲ್ಲರೂ ಆದಷ್ಟು ಆಲ್ಮೋಸ್ಟ್ ಎಲ್ಲ ಒಗಿ ತುಂಬ್ತಿದ್ದವು ರೀ. ಈಗೆಲ್ಲ ಸ್ವಲ್ಪ ಆ ಥರದ ಮನೆಗಳು ಕಡಿಮೆ ಆಗ್ಯಾವೆಲ್ಲ. ಒಂದು ಸ್ವಲ್ಪ ಕಟ್ಟಿಸ್ತಾರ, ಇಲ್ಲಿಕಂದ್ರ ಗ್ಯಾಸ್ ಬಂದವ್ರಿ ಈಗ. ಹೊಗಿ ನೋಡ್ರಿ ಅಲ್ಲಿಂದ ಇಲ್ಲಿಗೆ ಬರುತ್ತೆ. ಮನ್ಯಾಗ ನಿದ್ದೆ ನಡ್ಯತೈತಿ ನಮ್ಮ ಮನೆಯೊಳಗೆ ಈಗ ಸದ್ಯಕ್ಕೆ. ಎಲ್ಲರೂ ಆರಾಮ್ಸೆ ನಿದ್ದೆ ಒಳಗದಾರ. ಹೆಣ್ಮಕ್ಳದ್ದು ಲಗುಟಿ ಹೇಳೋ ಕರ್ತವ್ಯ ನೋಡ್ರಿ. ನಾವು ಎದ್ದು ಈಗ ಮೊದಲು ಇದನ್ನ ಕೆಲಸ ಮಾಡಿ ಮಾರಿ ತಕೊಂಡೀನಿ ರೀ. ಮಾರಿ ತಕೊಂಡು ಒಲೆ ನೀರು ಹಚ್ಚಿ ಅವ್ರನ್ನ ಎಬ್ಬರಿಸಿ ನೀರು ಕಾಯೋಷ್ಟೊತ್ತಿಗೆ ಏನಾರ ನಾಷ್ಟಕ್ಕೆ ಮಾಡ್ಬೇಕು ರೀ. ನೋಡ್ತೀನಿ ನಾಷ್ಟಕ್ಕೆ ಏನಾರ. ಪ್ಲಾಸ್ಟಿಕ್ ಹಾಳ್ರಿ ಇವು. ಇವು ಹಂಗೆ ಹಂಗೆ ಒಕ್ಕಟ್ಟಕ್ಕಿನ್ನ ಇದ್ರೊಳಗೆ ಹಾಕ್ಬಿಟ್ರೆ ಚಲೋ ನೋಡ್ರಿ ಫ್ರೆಂಡ್ಸ್. ನೀವು ಮನೆಗೆ ಏನಾದ್ರೂ ಪ್ಲಾಸ್ಟಿಕ್ ಹಾಳೆ ತೊಗೊಂಡು ಬಂದಿರ್ತೀರಲ್ಲ, ಅವನ್ನೆಲ್ಲ ಒಂದು ಬಾಕ್ಸ್ನಾಗಾರ ಒಂದು ಹಾಳೆಗಾರ ಹಾಕಿಡ್ರಿ. ಹಿಂಗತ್ತೆ ಒಲಿ ಹಚ್ಚರ್ಗಲೆ ಕೊಡ್ರಿ ಫ್ರೆಂಡ್ಸ.
ಪಿಲ್ಲು ಎದ್ದ ನೋಡ್ರಿ ಫ್ರೆಂಡ್ಸ. ಹಂಗೆ ಸ್ನೇಹನೇ ಎದ್ದೆಲ್ಲ ಆಟ ಆಡತ್ತಾಳ್ರಿ ಮಣ್ಣಿನೊಳಗೆ. ಅಲ್ಲಿ ನೆರಳನ್ನು ಬಿದ್ದೈತ್ರಿ ಸದ್ಯಕ್ಕೆ. ಈ ಗಿಡ ಸ್ವಲ್ಪ ಚಿಗುರೈತ್ರಿ, ಅದು ಎತ್ತರಕ್ಕಾಗೈತಿ, ಹಾಗಾಗಿ ಬಿಸಿಲು ಅಷ್ಟು ಹತ್ತು ಬರಂಗಿಲ್ಲ ರೀ ಇಲ್ಲಿ. ನೋಡ್ರಿ ಇಲ್ಲ ಮಸ್ತ್ ನೆರಳೈತ್ರಿ ಸದ್ಯಕ್ಕೆ ಇಲ್ಲಿ. ಆ ನೆರಳ್ನ್ಯಾಗ ಕೂತ್ಕೊಂಡು ಹಸನ ಹಳ್ಳ ಏನರ ಮಾಡಕ್ಕೆ ಭಾಳ ಮಜಾ ಅಂತ ಅನಿಸ್ತದೆ ರೀ ವಾತಾವರಣ ಹೊರಗಿನ ಕೂತ್ಕೊಂಡು. ಇಲ್ಲೇ ಇನ್ನೊಂದು ಸ್ವಲ್ಪ ವಿಡಿಯೋ ತೊಗೊಂಡಂಬ್ರಿ ಫ್ರೆಂಡ್ಸ. ಆ ಕಡೆ ಮುಂದಕ್ಕೆ ತೊಗೋಬೇಡ್ರಿ ಹುಡ್ರ. ಏನ ಏನದು?
ಡೊಂಗರ್.
ಡೊಂಗರ್ ಅಂತ ಮಾಡತ್ತಾಳ್ರಿ ಪಿಲ್ಯ. ಮತ್ತೆ ಎತ್ರಕ್ಕೆ ಹೋಗ್ಬೇಡ ನೀನ. ಸರಿ ಹಿಂದಕ್ಕೆ ಸರಿ ಸರಿ ಹಿಂದಕ್ಕ.
ಬೆಟ್ಟ.
ಬೆಟ್ಟ ಮಾಡತ್ತಾಳಂತ್ರಿಕ್ಕಿ ಗುಟ್ಟವ್ವ. ಇವ್ವ ತಾಯಿ. ಯಾಕೋ ಕೃಷ್ಣ ಕಿಡಿಗೇಡಿ ಕೃಷ್ಣ ರೀ ಇವ. ಈಗ ಇದು ಹೆಂಗೆ ಬೆಳ್ಳಗಾಗೈತೆ ನೋಡು.
मी तुझ्यापेक्षा मोठा करते ते बघ.
ಅದು ಅದು ದೊಡ್ಡ ಕಲ್ಲು ಅದು. ಹ್ಞೂ ಓ
मम्मी, ते काल तर मांजरला शी होतं का नाही?
ಹಾಂ
का ते मांजर तर मग शी दाखवली का नाही?
ಮಂಜರ್ತ ಸಿ ನೀ ಕಾಣಿಸಲ್ಲಾಗಿ ಪಿಲ್ಯ ಬಗ್ ನೋಡು ಬಾ ಮಜಾ ಬರ್ಕತ್ತದಲ್ಲ ಆಡಕ. ಪಿಲ್ಯ ಈ ಮನೆ ಇಷ್ಟನಾ ಆ ಮನೆ ಇಷ್ಟನಾ?
हा, ಅದು
ಇದು ಯಾಕೆ ಇಷ್ಟ ಇಲ್ಲ?
ಇಲ್ಲ ಅಲ್ಲ.
ಯಾಕೆ ಇಷ್ಟ ಇಲ್ಲ?
ते मस्त ಐತೆ.
ಹಾಂ
ಐತೆ.
ಉಸುಗೈತಂತೇಳಿ ಇಷ್ಟ ಇಲ್ಲ? ಮೈಸಿನ ಇಷ್ಟ ಐತನಾ?
ಹ್ಮ್ ಇಲ್ಲ.
ಖರೆ ಖರೆ ಹೇಳ್ಬೇಕಪ್ಪ. ಇಷ್ಟು ದಿನನೂ ಇಷ್ಟ ಇದ್ದಿಲ್ಲ?
ಹ್ಮ್.
ನಮ್ಮದು ಹೊಸ ಮನೆ ಇಷ್ಟ ನಾಳೆ ಮನೆ ಇಷ್ಟ?
ಹೊಸ ಮನೆ.
ಹೊಸ ಮನೆ.
ಹಾಂ.
ಹ್ಞೂ ಅದ್ಯಾಕೆ ಅಷ್ಟು ಇಷ್ಟ ಹೇಳು?
ನಂಗೆ ಭಾಳ ಇಷ್ಟ. ಲಿಫ್ಟ್ ಐತೆ ಇಲ್ಲಿ.
ಆ
ಲಿಫ್ಟ್ ಐತಿಲ್ಲ.
ಲಿಫ್ಟ್ ಐತಂತ ಇಷ್ಟ? ಹ್ಞೂ ಮತ್ತು ಇದು ಯಾಕೆ ಇಷ್ಟ ಇಲ್ಲ?
ಮಮ್ಮಿ, एकदा दीदी मग सव्वा फ्लोरला जा म्हण.
ಇದು ಯಾಕೆ ಇಷ್ಟ ಇಲ್ಲ ಹೇಳು ಈ ಮನೆ? ಮತ್ತೆ ಇಷ್ಟು ದಿನ ಇಲ್ಲೇ ಇದ್ದಲ್ಲ, ಪಾರ್ಕಿಂಗ್ನಾಗ ಆಟ ಆಡ್ತಿದ್ದಿ, ಜೋಕಾಲಿದಾಗ ಆಟ ಆಡ್ತಿದ್ದಿ. ಹಾಂ
आता मम्मा दीदी घेऊन जातो.
ನೋಡ್ರಿ ನಾನು ಇಲ್ಲೇ ಕೂತೀನಿ, ಇನ್ನೂ ನೀರು ಕಾಯಕತ್ತಾವ. ಯಜಮಾನ್ರಿಗೆ ಎದ್ದೇಳ್ರಿ ಎದ್ದೇಳ್ರಿ ಅಂತೇಳಿ ಸಾಕಾತು.
मम्मा, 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 तुला दीदी पाचशे फ्लोरला आणि सव्वा फ्लोरला जा म्हण.
ನೆರಳೈತೆ ಉಸುನ್ಯಾಗ ಕೂತ್ಬಿಟ್ಟಿವಿ. ಓ ಓ ಓ ಏನು
तुला अगदी पाचवा फ्लोरला आणि सव्वा फ्लोरला जा म्हण.
ಹಂಗೆ ಅಡ್ಡಾಡ್ಬಾರ್ದ ಲಿಫ್ಟಿನ್ಯಾಗ ಗಜ್ಜು ಹಾಕ್ತೀನಿ ನೋಡ, ಹೇಳ್ತೀನಿ ನಿಮ್ಗೆ ಅಲ್ಲಿ ಹೋಗೋಣ.
दीदी सव्वा फ्लोर आणि पाचवा फ्लोरला
ಲಿಫ್ಟಿನ್ಯಾಗ ಹುಡುಗರು ಅಡ್ಡಾಡಕ್ಕೆ ಇಷ್ಟು ಇಷ್ಟಪಡ್ತಾರ್ರಿ ಅಂದ್ರೆ ಅಷ್ಟು ಇಷ್ಟಪಡ್ತಾರ.
आणि सगळं बटन दाबले होते दीदी ते.
ಹಂಗೆ ದಾಬಸ್ಬೇಡ್ರಿ ಎಲ್ಲ.
आणि ते हे बघ, इथं दोन बटन, ते घंटीचं बटन दाबायचं सोडून हे बटन
ಹ್ಞೂ
ಮಮ್ಮಿ, ते
दाबलं.
ಇಲ್ಲಿ ಹುಡುಗರ್ದಷ್ಟು ಟೆನ್ಷನ್.
घंटीचं बटन लाईट लाईट गेल्यावर ते दाबतेत ना ग, अडकलेत म्हणून.
ಹ್ಞೂ ಸೈರನ್.
मम्मा, मम्मा,
मग हा ते आणि त्यांनी हे दाबायला जाता.
ಓ ಏನಪ್ಪ?
ते घंटीचं बटन आहे बघा.
ಹ್ಞೂ
ते दा हं, ते काय बी खतरा नसलं की अं, दाबले की काय होतं?
ಹ್ಞೂ ಹ್ಞೂ ಏನೋ ಹಂಗತ್ತೆ ನಾವು ನಾಟಕ ಮಾಡೋದಿಲ್ಲ ಅಲ್ಲಿ ಹೋಗಿ. ಲಿಫ್ಟಿನ್ಯಾಗ ಹುಡುಗರ್ನ ಬಿಡಕ್ಕೆ ಅಂಜಿಕ್ರಿ. ಇಲ್ಲಿ ತಳಗೋದ್ರು ಕಾಣಿಸ್ತಿದ್ರು, ಮ್ಯಾಗಿದ್ರು ಕಣ್ಣಿದ್ರಿಗೆ ಇರ್ತಿದ್ರು. ಈಗ ಅಲ್ಲಿ ಬಾಗಿಲೊಳಗೆ ಜರ ಅಲ್ಲೆಲ್ಲ ಪ್ಯಾಂಟಿನ್ಗೆ ಇಳ್ಯಾಗ ಎರಾಗ ಅಷ್ಟು ಇದು ಆಗಂಗಿಲ್ಲ ರೀ. ಮತ್ತು ಲಿಫ್ಟ್ನ್ಯಾಗ ಹೋಗೋದು ಬರೋದು ಅದೊಂಥರ ರಿಸ್ಕ್ ಅದಂಗೆ ಅಂತ ಅನಿಸ್ತೈತಿ. ಎಲ್ಲ ಸ್ವಲ್ಪ ದಿನ ಎಲ್ಲ ಹೊಂದಿಕೆ ಆಗತನ ಇವ್ರನ್ನಂತೂ ಒಂದು ಮನೆ ಕೆಲಸ ಕಮ್ಮಿ ಆದ್ರೂ ಪರವಾಗಿಲ್ಲ, ಇವ್ರನ್ನ ಕಾಯ್ಬೇಕು ನೋಡ್ರಿ. ನಾನಂತ್ರ ಅಲ್ಲಿ ಹೋದ್ಬಿಟ್ಟೆನ. ಇಲ್ಲಿನೂ ಬರೋಣ ಒಂದು ಸ್ವಲ್ಪ ದಿನ ಹಂಗೆ ಆಯಿತು. ಆಮೇಲೆ ಆಮೇಲೆ ಅವನಿಗೆ ಸ್ವಲ್ಪ ತಿಳುವಳಿಕೆ ಬಂದೈತಿ, ಅಷ್ಟೊಂದೇನು ಇದು ಅನ್ನಿಸ್ಲಿರ್ಲಿಲ್ಲ, ರೂಢಿ ಬಿದ್ದಿತ್ತು ಪಾರ್ಕಿಂಗ್ ಅದೆಲ್ಲ.
मम्मी बिजली कशी मोठं लागलं ना
ಓ ಅವ ಇಲ್ಲಿ ಆಡಕತ್ರು ನಾ ಇಲ್ಲಿ ಬಗ್ಗೆ ನೋಡಿದ್ರೆ ಕಂಪೌಂಡ್ ಕಾಣಿಸ್ತಿದ್ದೀನಿ ರೀ ಪಾರ್ಕಿಂಗ್ದಾಗ. ಅಲ್ಲಿ ಜೋಕಾಲಿ ಬಲ್ಯಾಕ ಅಲ್ಲಿ ಹೋಗಿ ಆಟ ಆಡಕತ್ತಿದ್ರು ಕಾಣಿಸ್ತಿದ್ದ. ಆ ಕಡೆ ಈ ಕಡೆ ಫುಲ್ ಓಪನ್ ಐತಲ್ಲ ಹಂಗಂತೇಳಿ. ನಿಮ್ಮ ಒಲೆ ಹತ್ತೈತೆ ಬಂದಾಗೈತೆ ನೋಡು,
हा लागलं.
ಹತ್ತೈತಿಲ್ಲ ಪಿಲ್ಲ. ಇನ್ನೊಂದು ಕಟ್ಟಿಗೆ ಹಾಕ್ಬೇಕು, ಕಟ್ಟಿಗೆ ಹಾಕಕ್ಕೆ ಭಾಳ ಇಷ್ಟ ರೀ ಅವನಿಗೆ.
भिजल्या की भिजले तर
ಓ ಕಾಯಿ ಬಿಜಿಲಿ ರೌದೆ ರೌದೆ ಬಿಜಿಲಿ ಹಂಗ ಹಾಕ್ಪಿಲ್ಲು ನಡಿತೈತಿ, ಹಾಕು. ಅದು ಬೇಡಪ್ಪ ಕೈಗೆ ಹತ್ತದು. ಬರೀ ಕಟ್ಟಿಗೆ ಇಟ್ಬಿಡು ಒಲೆಯಾಗ ತಾನೇ ಹತ್ತು ತಪ್ಪು. ಹ್ಞೂ ಇಡು.
ಮೊನ್ನೆ ಕಾಯಿ ತೊಗೊಂಡು ಬಂದಿದ್ದೆ ರೀ ಯಜಮಾನ್ರಿ ಫ್ರೆಂಡ್ಸ, ಚಟ್ನಿಗೆ ಅದು ಬರ್ತಂತೇಳಿ. ಮಾಡಿರಲೇ ಇಲ್ಲ ನಾವು ಕೂಡ, ದೋಸೆ ಅದು ಏನೂ ಮಾಡಿಲ್ಲ ರೀ. ಹಂಗೆ ಕಾಯಿ ಹಂಗೆ ಉಳ್ದೈತಿ, ಒಳಗೆ ಗಿಟ್ಟಗಾಗ್ಬಿಟ್ಟೈತೆ ನೋಡ್ರಿ. ಇವತ್ತು ನೋಡಿದೆ ಒಡೆದು ಗಿಟ್ಟಗಾಗೈತೆ ನೋಡ್ರಿ ಹೆಂಗೆ. ಬಟ್ ಕಟ್ಟ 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 ಚಟ್ ಅನ್ಸ್ಬೇಡ, ಹೇಳ್ತೈತಿ ನೋಡಿ ನನ್ನ ಕೈಯಾಗ. ಹಂಗೆ ಭಾಳ ಚಟ್ ಅನ್ನಿಸ್ಬಾರ್ದ್ರಿ. ಇವೆಲ್ಲ ಒಗೆದು ಮಡಚಿಟ್ಟಿದ್ದ ಅರಿಬ್ರಿ ಇವು ಹಾಸ್ಗೆಗಳು ಎಲ್ಲ ಹಂಗಿಂದಂಗೆ ಹಿಂಗಿಂದಂಗೆ ಹುಡುಗರು ಆಟ ಆಡ್ಯಾರ ನೋಡ್ರಿ. ಹಾಸಿಗೆ ಕೂಡ ಒಕ್ಕಾಟಿ ತುರಾಡಿ ಮಾಡಿ ಅವ್ನು ಮಡ್ಚಿಡ್ಬೇಕು. ಈಗ ಅದೊಂದು ಕೆಲಸ ಎಕ್ಸ್ಟ್ರಾ.
ನಾಷ್ಟ ಅದೆಲ್ಲನೂ ಆಯ್ತು ನೋಡ್ರಿ. ಯಜಮಾನ್ರು ನಾಷ್ಟ ಮಾಡಿ ಚಹಾ ಕುಡ್ದು ಹೋದ್ರು. ಮಕ್ಕಳು ನಂದು ಎಲ್ಲಾರ್ದು ಆಯಿತು. ಪಿಲ್ಲೊಂದು ಜಳಕೂ ಆಗೈತೆ ನೋಡ್ರಿ. ಅವ್ರ ಪಪ್ಪ ಜೊತೆಗೆ ಮಾಡ್ದವ. ಇವತ್ತು ಯಾ ನಮೂನೆ ಹಚ್ಕೊಂಡ ನೋಡ್ರಿ. ಇವತ್ತು ಹಚ್ಕೊಂಡು ಸೈಡಿಗೆ ಇಟ್ಟನ, ಅದ್ರ ಮ್ಯಾಗ ಕೂತ್ಬಿಟ್ಟನ ಗೊತ್ತಿಲ್ಲಾರ್ದ. ಇವತ್ತೆಲ್ಲ ಒಡೆದೋಗೈತಿ.
ते नाही आता मेहंदी लावली नाही त्या मोठ्या लावली मोठ्यावाला लावले.
ಹಾಂ ಹಾಂ ಹ್ಞೂ ಹ್ಞೂ
हम्म.
ಶಾಣೆ ಅದೇ ಹೇಳಪ್ಪ, ಪಾ ಶಾಣೆ ಅದೇ. ಇಲ್ಲಿ ನೋಡ್ರಿ ಫ್ರೆಂಡ್ಸ, ಇದು ಅನ್ನನ ಒಗ್ಗರಣೆ ಹಾಕಿದ ಕಡೆಯಾಗಿ ರೀ ಫ್ರೆಂಡ್ಸ. ನಾಷ್ಟಕ್ಕೆ ಅದೇ ಒಗ್ಗರಣೆನ ಮಾಡಿದ್ವಿ.
मम्मा पप्पा येतो बॉल आणला की.
ಎಲ್ಲ ತಂದು ಭಾಳ ಚಂದ ತೊಗೊಂಡು ಆಡ್ತೀಯಪ್ಪ ನೀನು. ತರ್ಸತನ ಅಷ್ಟೇ ಹುರುಪ, ತರ್ಸಿದ ಮ್ಯಾಗ ಅದು ಅಲ್ಲಿದಲ್ಲೇ ಇಲ್ಲಿದಿಲ್ಲೇ ತರಲಿ.
हा मग हम्म.
ಮತ್ತು
बॉल तुटत नाही.
ಪರ್ವಾ ಅಲ್ಲೇ ಹೊತ್ತಿಕಿ ಶಾರಮ್ಮ ದಿಲೆ ಹೊತ್ತಿಕಿ ಗ್ರೀನ್ ಕಲರ್ ಎಲ್ಲಿಟ್ಟಿ ಈಗ ಸ್ನೇಹ ಕಾಯ್ಗ ಆವಾಜ
ते कुठलं ग्रीन कलर प्लास्टिकचं होतं ते. पडला तुझा.
ಯವ್ವಾ ಮುರಿತು ತೊಂಬ ನೋಡಮ್ಮಿಲ್ಲಿ.
मम्मा ते ट्रायपॉडचा हँडल मोबाईल मागं झालं ते.
ಓ ಬಗು ತಂಬ ನೋಡ್ರಿ, ಸದ್ಯಕ್ಕೆ ಬಟಾಟಿ ಕುದಿಯಕ್ಕೆ ಇಟ್ಟೈತ್ರಿ ಫ್ರೆಂಡ್ಸ. ಕುದೀತಾವ ಬಟಾಟಿ, ಅದ್ರ ಪಾಡಿಗೆ ಅದು ಕೆಲಸ ಆಗ್ತಿರ್ತೈತಿ. ಸ್ವಲ್ಪ ಹಿಟ್ಟು ನಾದಿಡಮ್ರಿ, ಫ್ರೆಶ್ ಆಗಿ ಹಿಟ್ಟು ನಾದಾತೀನಿ. ಮೊನ್ನೆ ಒಂದು ಸ್ವಲ್ಪ ತೊಗೊಂಡಿದ್ದೀನಿ ರೀ, ಎಷ್ಟಕ್ಕೊಂದ ಇದ್ದದ್ದು ಬಿಸ್ಕೊಂಬಂದಿದ್ದು ಆಚೆ ಕಡೆನೇ ಮನ್ಯಾಗ ಒಯ್ದಿಟ್ಟಿವಿ. ಈ ಜೋಳದ ಹಿಟ್ಟು ಐತ್ರಿ ಇಲ್ಲೇ, ಆದ್ರೆ ಗೋಧಿ ಹಿಟ್ಟು ಸ್ವಲ್ಪ ಒಂದು ಹಳೆ ತೊಗೊಂಡಿದ್ದೆ ನೋಡ್ರಿ. ಇದ್ರೊಳಗಿಂದ ಇವತ್ತು ಕಲಾಸ ಆತ್ ನೋಡ್ರಿ ಫ್ರೆಂಡ್ಸ. ಈಗ ಇದ್ದಷ್ಟು ನಾದ್ಕೊಂಡ್ಬಿಡ್ತೀನಿ ರೀ. ಈಗ ಎಲ್ಲ ಒಮ್ಮೆ ಮಾಡ್ಬಿಡ್ತೀನಿ. ಈಕಿ ಬುತ್ತಿಗೂ ಬೇಕು, ಸ್ನೇಹನ್ ಬುತ್ತಿಗೆ, ಮತ್ತು ಊಟಕ್ಕೆ ರಾತ್ರಿ ಉಳಿದ್ರೂ ಒಂದು ಎರಡು ಉಳಿಯಲಾಕ ಅದಕ್ಕಂತೇಳಿ ಈಗ ಸುಮ್ ಫ್ರಿಜ್ ಇದ್ದಾಗ ಪರವಾಗಿದ್ದಿದ್ದಿಲ್ಲ. ಈಗ ದಿನ ಎಷ್ಟು ಬೇಕು ಅಷ್ಟ್ರ ಪೂರ್ತಿ ಅಷ್ಟೇ. ಅವಾಗಿಂದ ಅವಾಗ ಫೋನ್ ಅಲ್ಗಾಡ್ಸ್ಬಿಡ ಸ್ನೇಹ, ವಿಡಿಯೋ ಚಂದ ಬರಲ್ಲ ನೋಡು.
जा.
ಮೊದ್ಲಿನಂಗೆ ಸ್ನೇಹನು ವಿಡಿಯೋ ಮಾಡಲ್ರಿ, ನಾನು ಆಕಿ ಜಬರ್ದಸ್ತಿ ಮಾಡಕ್ಕೆ ಹೋಗಲ್ಲ. ಮತ್ತು ಒಂದೊಂದು ಸರಿ ಟ್ರೈಪಡಿಗೆ ಹಾಕಕ್ಕೆ ಹೋದ್ರೆ ಟ್ರೈಪಡ್ ಸಂಗಟ ಮೊಬೈಲೇ ಬಿದ್ದು ಬಿಡಾಕತ್ತೈತಿ. ಮತ್ತು ಮೊಬೈಲ್ ಹಾಳಾತಂದ್ರೆ ಸದ್ಯಕ್ಕೆ ರಿಪೇರಿ ಮಾಡ್ಸೋಷ್ಟು ನಮ್ಗೆ ಅಷ್ಟಿಲ್ಲ. ಲಾಸ್ಟ್ ಟೈಮ ನಮ್ಗೆ ಮೊಬೈಲ್ ತೊಗೊಳೋದು ಇದು ಇದ್ದಿದ್ದಿಲ್ಲ. ನಮ್ಗೆ ನಮ್ಮ ಕುವೆ ಸಿಸ್ಟರು ಭಾಳ ಹೆಲ್ಪ್ ಮಾಡಿದ್ರು ಮೊಬೈಲ್ ತೊಗೊಳಕ್ಕೆ. ಸೊ ಹಂಗಾಗಿ ನಾ ಮೊಬೈಲ್ನ ಭಾಳ ಜೋಪಾನ ಮಾಡಿ ಕಾಯ್ಕೋಬೇಕಾಗ್ತದ. ಮತ್ತು ಇದು ನನಗೆ ಹೆಂಗೆ ಮಾಡ್ತಾರ ಒಮ್ಮೊಮ್ಮೆ ಅಂತಂದ್ರೆ, ಯವ್ವ ವಿಡಿಯೋ ಮಾಡಕ್ಕೆ ಕೊಡಕ್ಕೆ ನಾ ಯಾಕಂತಾರೆ. ನಾ ಕಷ್ಟಪಡೋದು ಅವ್ರ ಸಂಬಂಧ ಅನ್ನೋದು ಅವ್ರಿಗೆ ಗೊತ್ತಾಗಂಗಿಲ್ಲ. ಏನು ಮಾಡ್ತೀರಿ, ಮೊದಲು ಮಾಡ್ಯಾಳ ಬಿಡ್ರಿ ಫ್ರೆಂಡ್ಸ, ಇವಾಗ ಸ್ವಲ್ಪ ಮಾಡಿಕೊಡ್ರಿ ಅಂತೇಳಿ ಅವ್ರಿಗೋಸ್ಕರ ಕಷ್ಟಪಡ್ತೀವಿ ಅಂದ್ರೂ ಎಷ್ಟು ನಾವು ರಿಕ್ವೆಸ್ಟ್ ಮಾಡ್ಬೇಕು ನೋಡ್ರಿ. ಹೌದಿಲ್ಲ ಸ್ನೇಹ? ಹಾಂ, ಮಮ್ಮಿ ಯಾರ ಸಂಬಂಧ ಮಾಡ್ತಾಳಲ್ಲ ಇಷ್ಟು ಕಷ್ಟಪಟ್ಟು? ಅಮ್ಮವ್ವ, ಮಮ್ಮಿ ಯಾರ ಸಂಬಂಧ ಮಾಡ್ತಾಳ ಹೇಳು,
तुमच्यासाठी.
ಕನ್ನಡದಾಗ ಮಾತಾಡು. ಯಜಮಾನ್ರು ಕೆಲ್ಸಕ್ಕೆ ಹೋತಾರಂತೇಳಿ ನಾವು ಅವ್ರಿಗೆ ಸಪೋರ್ಟ್ ಮಾಡ್ತೀವಿ. ಲಗೂಟ್ ಎದ್ದು ಅವ್ರಿಗೆ ಬೇಕಾದ ಟೈಮಿಗೆ ನಾಷ್ಟ, ಚಾ, ನೀರು ಕಾಸ್ಕೊಡೋದು, ಎಲ್ಲನೂ ಗಂಡಸರು ಹೊರಗೆ ಹೋಗಿ ದುಡಿದು ಬರ್ತಾರಪ್ಪ, ನಮಗೋಸ್ಕರ ಕಷ್ಟಪಡ್ತಾರಂತೇಳಿ ನಾವು ಅವ್ರು ಬೇಕು ಬೇಕಾಗಿದ್ದು ಮಾಡಿ ಕೊಟ್ಟು ಅವ್ರ ಮನ್ಸು ಗೆಲ್ಲಬೇಕು, ಅವ್ರಿಗೆ ಖುಷಿ ಪಡಿಸ್ಬೇಕಂತ ನಾವು ಎಕ್ಕರ್ಲಾಡ್ತೀವಿ. ನಮ್ಮ ನಮಗೋಸ್ಕರ ಒಂದು ಜೀವ ಬಡ್ದಾಡೋದ ಅಂತಂದ್ರೆ ಮನೆ ಯಜಮಾನ ಅಂತೇಳಿ. ಆರ ಮನೆ ಯಜಮಾನಿನೂ ಕೂಡ ಎಷ್ಟು ಎಲ್ಲರಿಗೋಸ್ಕರನ ಎಕ್ಕುರ್ಲಾಡ್ತಾಳ್ರಿ, ಕಷ್ಟಪಡ್ತಾಳ. ತನ್ನ ಆಸೆ ಆಕಾಂಕ್ಷೆಗಳನ್ನೆಲ್ಲ ಬದಿಗೊತ್ತಿ ಇರ್ಲಿ ಬಿಡು, ಹೋಲ್ ಬಿಡು, ನಮ್ಮ ಪರಿಸ್ಥಿತಿ ಹೆಂಗೈತೆ ಅಂತೇಳಿ ಹಂಗೆ ಇರ್ಬೇಕಂತ ಜೀವನ ಮಾಡ್ತಾಳ. ಬಟ್ ಆ ಹೆಣ್ಮಗಳದು ಏನಂತ್ರಿ, ಆ ಹೆಣ್ಮಗಳದು ಮನಸ್ಥಿತಿನ ಕೆಲವು ಮ ಮೊನ್ನೆ ಮಂದಿನ ಅರ್ಥ ಮಾಡ್ಕೊಳಲ್ಲ. ಏನು ಮಾಡ್ತೀರಿ ನೋಡ್ರಿ.
ನಾವೆಲ್ಲ ಇಷ್ಟೆಲ್ಲ ಹೈರಾಣಾಗಿ ದುಡಿದು ಮಾಡಿ ನಮ್ಮ ಬೇಕಾಗಿದ್ದು ಹೋಲ್ ಬಿಡಪ್ಪ ಮಕ್ಳಿಗೋಸ್ಕರ ಅಂತೇಳಿ ನಾವೆಲ್ಲ ತೆಗೆದು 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 ನಮ್ಮ ಜೀವನಾನೇ ಎಲ್ಲ ತ್ಯಾಗ ಮಾಡ್ದಂಗೆ ಮಾಡ್ಬಿಡ್ತೀವಿ ರೀ. ಈಗ ಒಂದೊಂದು ಸರಿ ಏನಾಗ್ಬಿಡ್ತಂದ್ರೆ, ಈಗ ನಮ್ಕಿನ್ನ ಹಿರಿಯರು ಅದಾರ ನೋಡ್ರಿ, ಸೀನಿಯರ್ಸ್, ನಮ್ಮ ಅತ್ತೆ ಆಗಿರ್ಬೋದು, ನಮ್ಮವ್ವ ಆಗಿರ್ಬೋದು, ಇಲ್ಲ ಬೇರೆ ನಮ್ಮ ಫ್ರೆಂಡ್ ಸರ್ಕಲ್ದಾಗ ಅವ್ರ ಮನ್ಯಾಗ ಹಿರಿಯರಾಗಿರ್ಬೋದು, ನೋಡ್ತೀವಲ್ಲ, ಅವ್ರದ್ದು ಜೀವನ ನಮ್ಮಂಗೆ ಇರ್ತೈತಿ ನೋಡ್ರಿ. ಅದೇ ಕೆಲವರು ಸ್ವಾರ್ಥಿಯಾಗಿ ಜೀವನ ಮಾಡಿಬಿಡ್ತಾರ, ಬಟ್ ಅವ್ರದ್ದು ನಿಂದ್ರಂಗಿಲ್ಲ. ಒಬ್ಬೊಬ್ರು ಈಗ ನಮ್ಮವನು ತಂದೇನೋ ಖುಷಿ ಪಟ್ಕೊಳಕ್ಕೆ ಬೇಕಾಗಿದ್ದು ತೊಗೊಂಡು ಮಾಡಿ ಉಂಡು ತಿಂದು ಹೌಸ್ ಮಾಡಿಲ್ರಿ. ಏನಿದ್ರು ಮಕ್ಕಳು ಮಕ್ಕಳು ಅಂತೇಳಿ ನಮ್ಗೆ ಎಲ್ಲ ಮಾಡಿದ್ಲು. ನಮ್ಮ ಅತ್ತೆಯರು ನಮ್ಮ ಮಾವರು ಇರೋತನ ಎಲ್ಲ ಭಾಳ ಖುಷಿ ಪಟ್ಟಾರಿ ಫ್ರೆಂಡ್ಸ್. ಆಮೇಲೆ ನಮ್ಮ ಮಾವಾರು ತೀರಿ ಹೋದ್ರು. ಬಟ್ ಅವರು ಸತ್ತದ್ದು ಸ್ವಲ್ಪ ಲೈಫನ್ನು ಲೀಡ್ ಮಾಡಿದಾರೆ. ಯಾಕಂದ್ರೆ ಮದುವೆಯಾಗಿ ಹದಿನೈದು ವರ್ಷ ಮಕ್ಕಳಾಗಲಿಲ್ಲ ನಮ್ಮ ಅತ್ತೆಯರಿಗೆ. ಅದಾದ್ಮ್ಯಾಗು ನಮ್ಮ ಮಾವರು ಮಕ್ಳು ನಾಲ್ಕು ಮಕ್ಕಳಾದರೂ ನಮ್ಮ ಮಾವರಿಗೆ ಭಾಳ ಖುಷಿ ಅಂತ್ರಿ. ಎಲ್ಲ ಕಡೆ ನಮ್ಮ ಅತ್ತೆಯರನ್ನ ಕರ್ಕೊಂಡು ತಿರ್ಗಾಡೋದು. ನಮ್ಮ ನಾಲ್ಕು ಮಕ್ಕಳಾದ್ರೂ ಮನ್ಯಾಗ ಮಕ್ಕಳನ್ನ ಬಿಟ್ಟು ಅವರಿಬ್ಬರ ಹೋಗಿದ್ರಂತ್ರಿ ತಿರ್ಗಾಡಕ. ಆ ಥರ ನಮ್ಮ ಮಾವರು ನಮ್ಮ ಅತ್ತೆಯರು ಸ್ವಲ್ಪ ಲೈಫನ್ನು ಲೀಡ್ ಮಾಡ್ಯಾರ್ರಿ. ಸ್ವಲ್ಪ ಕಷ್ಟದ ಪರಿಸ್ಥಿತಿ ಕಷ್ಟನೂ ತೆಗ್ದಾರ, ಖುಷಿ ಇರೋ ಟೈಮ್ನಾಗ ಖುಷಿನೂ ಪಟ್ಟಾರ. ಆದ್ರೆ ನಮ್ಮ ಅಪ್ಪಂದು ಸ್ವಭಾವ ಭಾಳ ವಿಚಿತ್ರ ರೀ, ಜವಾಬ್ದಾರಿ ಇಲ್ಲ. ಆ ಥರ ಆಗಿ ನಮ್ಮ ಅವ್ವಂದೆಲ್ಲ ಜೀವನನೇ ಹಿಂಗೆ ಹೋಯ್ತು. ಆದ್ರೆ ಮಕ್ಕಳಿಂದ ಸುಖ ಕಂಡೈತಿ, ಇಲ್ಲ ಅನ್ನಂಗಿಲ್ಲ. ಆದ್ರೆ ಅವ್ರದ್ದೇ ಆದಂಥ ಒಂದು ಲೈಫ್ ಇರ್ತೈತಲ್ಲ, ಅದು ಲೀಡ್ ಮಾಡಲಿಲ್ಲ. ಈಗ ಅದು ನಮ್ಮ ಮುಂದೆ ಹೇಳ್ತಾರ, ನಮ್ದೇನೋ ನಿಮ್ಮ ಥರ ಆಲಿಲ್ಲವ, ನಮ್ಮ ಗಂಡನ್ಕಿನ್ನ ನಿಮ್ಮ ಗಂಡ ಒಂದು ಸ್ವಲ್ಪ ಬೆಟರ, ಹಂಗೆ ಹಿಂಗಂತ ಹೇಳ್ತಿರ್ತಾರ. ಆದ್ರೆ ನಾವೆಷ್ಟೆಲ್ಲ ತ್ಯಾಗ ಮಾಡಿ ಎಲ್ಲನೂ ಇಟ್ಕೊಂಡು ಮುಂದೊಂದು ದಿನ ಮಕ್ಕಳು ದೊಡ್ಡವರಾದ್ಮ್ಯಾಗ ಅವ್ರ ಮುಂದೆ ನಾವು ಹೇಳಕತ್ತೀವಪ್ಪ ಅಂದ್ರೆ, ಈಗ ನಾವು ಆದ್ರೆ ಪರವಾಗಿಲ್ರಿ, ನಮ್ಮ ಮುಂದಿನ ಮಕ್ಕಳಾದ್ರೂ ಕೇಳ್ತಾರ ಕೇಳಲ್ಲ ಅನ್ನೋದು ಗೊತ್ತಿಲ್ಲ. ಅಷ್ಟೊತ್ತಿಗೆ ನಮ್ಮ ಟೈಮ್ ಎಲ್ಲ ಮೀರ್ ಬಿಟ್ಟಿರ್ತೈತಿ, ನಮ್ಮ ವಯಸ್ಸು ಹೋಗಿರ್ತೈತಿ. ಅವಾಗ ನಾಲ್ಕು ದುಡ್ಡು ಕೈಯಾಗಿರ್ತಾವಂದ್ರು ಅದನ್ನ ಎಂಜಾಯ್ ಮಾಡ್ಬೇಕನ್ನೋ ಮನಸ್ಥಿತಿನೂ ಇರಲ್ಲ, ನಮ್ಮ ದೇಹ ಅದಕ್ಕೆ ಸಾಥನು ಕೂಡ ಕೊಡಂಗಿಲ್ಲ. ಹಾಗಾಗಿ ನಾವು ನಮ್ಮದನ್ನ ನಾವು ಯಾರು ನಮ್ಗೆ ಹೇಳಲ್ಲ ನೀವು ಮಾಡಬೇಡ್ರಿ ಮಾಡ್ಬೇಡ್ರಿ ಅಂತೇಳಿ. ನಾವಾಗಿ ನಾವು ತಿಳ್ಕೊಂಡು ಮಾಡಿನೇ ಎಲ್ಲ ತ್ಯಾಗಗಳನ್ನ ಮಾಡಿಬಿಟ್ಟಿರ್ತೀವಿ. ಹಿಂದಗಡೆ ಅದನ್ನೇ ಬ ಮುಂದೆ ಬಂದವರು ಮಕ್ಳಿರ್ಲಿ ಸೊಸೆಯರಿರ್ಲಿ ಯಾರಕ್ಕಿರಲ್ಲಕ್ಕ, ಅವರು ಮಾಡೋದು ಯಾವುದಕ್ಕೂ ವಿಚಾರ ಮಾಡ್ತಿರಲ್ಲ, ಲೈಫನ್ನು ಚಂದ ಲೀಡ್ ಮಾಡ್ತಿರ್ತಾರ. ರೊಕ್ಕ ಖರ್ಚು ಮಾಡೋದು ಮಟ್ಟೋದು ಅವ್ರಿಗೆ ಹೆಂಗೆ ಬೇಕು ಅವ್ರ ಪೂರ್ತಕ್ಕೆ ಅವರು ಜೀವನ ಎಂಜಾಯ್ ಮಾಡ್ತಿರ್ತಾರೆ ಅಂದಾಗ ನಮಗೆ ಅದು ಸಹಿಸಕ್ಕೆ ಆಗ್ತಿರಂಗಿಲ್ಲ. ಮುಂದಿನ ಫ್ಯೂಚರ್ ಬಗ್ಗೆ ಹೇಳ್ತೀನಿ ನಿಮಗೆ ನಾನು. ಅವಾಗ ನಾವು ಹಂಗೆ ಮಾಡಿಲ್ಲೇವ್ವ, ನಾವು ಹಿಂಗೆ ಮಾಡಿಲ್ಲೇವ್ವ, ನಿಮ್ಮಂಗೆ ಹಾಳು ಮಾಡಿಲ್ಲೇವ್ವ. ಮೊ ಮೊಬೈಲು ಚಲತ್ನಾಗ ಇಡ್ತೀನಿ, ಕ್ಯಾಮ್ರಾ ಚಂದ ಬರತೈತಿ, ಬಳ ಇಟ್ಟಿಯಲ್ಲ ಅಲ್ಲಿ ಬಳ ಕಾಣ್ಸಕತ್ತಾವ ಇಲ್ಲಿಲ್ಲ.
ಹ್ಮ್.
ಮುಂದೆ ಅದಕ್ಕೆ ನಾವು ನಾವು ಯಾರು ಹೇಳಿರಂಗಿಲ್ಲ ನಮಗೆ ಮಾಡಬೇಡ್ರಿ ಅಂತೇಳಿ. ನಾವು ನಮ್ಮ ಅಷ್ಟಕ್ಕೆ ತಿಳಿದು ನಾವೆಲ್ಲ ತ್ಯಾಗ ಮಾಡಿ ಬರೀ ಮಕ್ಳ ಸಂಬಂಧ ಅಂತೇಳಿ ಕೂಡಿಟ್ಟು ಮಕ್ಳಿಗೆಲ್ಲ ಬೇಕಂದದ್ದು ಬೇಡ ಅಂದದ್ದು ಕೊಡಿಸಿ ಮುಂದೆ ಒಂದು ದಿನಕ್ಕೆ ಯವ್ವ ನಾವು ಹಂಗೆ ಮಾಡಿದ್ವಿ, ಹಿಂಗೆ ಮಾಡಿದ್ವಿ, ನಿಮ್ಮ ಮಾವ ಹಂಗೆ ಮಾಡ್ದ, ಅದು ಕೊಡಿಸಿಲ್ಲ ಇದು ಕೊಡಿಸಿಲ್ಲ, ನಾವು ಇದ್ದಂಗೆ ಹೋಗಿವಿ, ನಾವು ಅಳಸಿದನ್ನ ಉಂಡೀವಿ, ರೇಷನ್ ಅಕ್ಕಿ ಅನ್ನ ಉಂಡೀವಿ, ಒಂದು ಸೀರೆ ಕೊಡಿಸಿಲ್ಲ, ಒಂದು ಕುಬ್ಸ ಕೊಡಿಸಿಲ್ಲ ಅಂತ ನಾಳೆ ಮುಂದೆ ಹೇಳಕತ್ತೀವಿ ಅಂದ್ರೆ ನಿಮ್ಗೆ ಯಾರು ಮಾಡ್ಬೇಡ ಅಂದಿದ್ರು, ನಿಮಗೆ ಯಾರು ಮಾಡ್ಬೇಡ ಅಂದಿದ್ರು ಮಾತುಗಳು ಬರ್ತಾವ್ರಿ. ಸೊ ಅದಕ್ಕಂತೇಳಿ ನಮ್ದು ನಾವು ನೋಡ್ಕೋಬೇಕು. ಈಗೆಲ್ಲ ಇವಾಗಲೇ ನಮ್ಗೆ ಒಂಥರ ಬೇಜಾರಾದಂಗೆ ಅನ್ಸಕ್ ಬಿಡ್ತೈತ್ರಿ ಫ್ರೆಂಡ್ಸ್. ಒಂದಿಷ್ಟು ಕಷ್ಟಪಟ್ರು ಮನ್ಯಾಗ ಯಾರು ನಮ್ಮ ಬಗ್ಗೆ ಕಿಮ್ಮತ್ ಕೊಡಂಗಿಲ್ಲಪ್ಪ ಅಂತೇಳಿ ಕಿವಿ ಓಲೆ ಕಿವೇನ್ ಸಮಯ ಇಲ್ಲಾರ್ದಂಗೆ ಕೂತೀನಿ. ಮಕ್ಳ ಸಂಬಂಧ ಈ ಗಂಡುಗೆ ಯಾರೇ ಮುಂದನು ಕೈ ಚಾಚಕ್ ಹಚ್ಬಾರ್ದು, ಅವ್ರ ಸ್ವಾಭಿಮಾನಲಿಂತ ನಾವು ಬದುಕಬೇಕು. ಇವೇನು ಬಾಳೆ ಮಾಡಿ ಬ ಬಾರ್ಲಿ ಬೀಳ್ತಾವ ಇವ, ಇವೇನು ಬಾಳೆ ಬದುಕು ಮಾಡ್ತಾವಪ್ಪ ಅಂತ ಅನ್ನೋರ್ ಮುಂದೆ ನಾವು ಇವತ್ತೇನೋ ಒಂದು ನಮ್ಮದೇ ಆದಂಥ ಒಂದು ಇದ್ರೊಳಗೆ ನಾವು ಒಂದು ಚಂದಾಗ ಮನೆ ಮಾಡ್ಕೊಂಡಿವಿ ಅನ್ನೋದು ಹೆಮ್ಮೆ ನನಗೈತಿ. ಒಂದು ಗಂಡಿನಿಂದ ಒಂದು ಹೆಣ್ಣು ಇದ್ದೇ ಇರ್ತಾಳ್ರಿ ಫ್ರೆಂಡ್ಸ. ಅದು ಹೆಣ್ಣು ಹಾಳು ಮಾಡೋಕ್ಕೂ ಜೈ ಐತಿ, ಏಳಿಗೆ ಮಾಡೋಕ್ಕೂ ಐತಿ. ಆದ್ರೆ ಎಲ್ಲರಿಗೂ ಎಲ್ಲ ರೀತಿಯಿಂದ ಮನಸ್ಥಿತಿ ಒಂದೇ ಥರ ಇರಂಗಿಲ್ಲ ನೋಡ್ರಿ ಫ್ರೆಂಡ್ಸ. ನಮ್ಮ ಕಣ್ಣಿದ್ರಿಗೆ ನಮ್ಮ ವಯಸ್ಕರೇ ನಮ್ಮ ವಾರ್ಗೆನ ಹುಡುಗಿಯರೇನೆ ಎಷ್ಟು ತಮಗೆ ಬೇಕಾದಂಥ ಲೈಫ್ ತಾವು ಲೀಡ್ ಮಾಡ್ತಾರ. ಆದ್ರೆ ಎಲ್ಲಾನು ಆರಾಮ್ಸೆ ಲೈಫ್ ಲೀಡ್ ಮಾಡ್ಕೊತ ಹೋದ್ರೆ ಹೆಂಗೂ ಅದು ಟೈಮ ಸಾಧಿಸ್ಕೊಟ್ಬಿಡ್ತೀರಿ. ನಾವೆಲ್ಲಕ್ಕೂ ಭಾಳ ವಿಚಾರ ಮಾಡ್ತೀವಿ ಫ್ರೆಂಡ್ಸ್. ನಿಜ ನಾನು ತೀರಾ ನೋಡ್ರಿ, ಏನಾರ ತೊಗೋಬೇಕು ಮಾಡ್ಬೇಕಂತಂದ್ರೆ ಹೋಲ್ ಬಿಡವ ಹೋಲ್ ಬಿಡವ ಅಂತೇಳಿ ಎಲ್ಲ ತಳ್ಳಿ ಹಾಕೋತ ಹೋಗ್ತೀವಲ್ಲ, ಅದು ಯಾವ್ದಕ್ಕಾರ ಅಲ್ಲಿ ಕಮ್ಮಿನೇ ಬೀಳ್ತೈತಿ, ಅದೇನು ಹೆಚ್ಚಿಗೆ ಆಗಲ್ಲ. ಆದ್ರೆ ಒಬ್ಬೊಬ್ರು ಏನು ಮಾಡ್ತಾರ, ಎಲ್ಲದಕ್ಕೂ ಏನು ತೊಗೊಳೋದು, ಉಣೋದು, ತಿನ್ನೋದು, ತಿರ್ಗಾದು ಎಲ್ಲ ಮಾಡ್ತಿರ್ತಾರ. ಅವ್ರಿಗೆ ದೇವ್ರಿಗೆ ಕಮ್ಮಿನೇ ಬೀಳ್ಕೊಡಂಗಿಲ್ಲ ನೋಡ್ರಿ ಫ್ರೆಂಡ್ಸ್. ಮತ್ತು ಅವರು ನಮ್ಕಿನ ಏನು ಶ್ರೀಮಂತರು ಇರಂಗಿಲ್ಲ, ನಮ್ಮ ಲೆವೆಲ್ಲಾಗ ಇದ್ರೂ ಕೂಡ ಅವರೆಲ್ಲ ಮಾಡ್ತಾರ, ಅವ್ರದ್ದೆಲ್ಲಾನು ಆಗೋಗ್ಬಿಡ್ತೈತಿ. ನಾವೆಷ್ಟು ವಿಚಾರ ಮಾಡ್ತೀವಿ ಅಷ್ಟು ನಮ್ಗೆ ಇದು ಮಾಡೋದು ನೋಡ್ರಿ. ಮಕ್ಳಿಗೋಸ್ಕರ ಮಾಡಬೇಕು, ಮನೆಗೋಸ್ಕರ ತ್ಯಾಗಗಳನ್ನ ಮಾಡಬೇಕು. ಅದ್ರ ಜೀವನದಾಗ ಬರೀ ತ್ಯಾಗ ಮಾಡ್ಕೊತ ಕುಂದ್ರೋದು ಸರಿ ಅಲ್ಲ ನೋಡ್ರಿ. ನಮ್ಮದು ಅಂತ ಕೇಸ್ ನಮ್ಮದು ಒಂದು ಲೈಫ್ ಇರ್ತೈತಲ್ಲ, ಸ್ವಲ್ಪ ಅದನ್ನು ಕೂಡ ನಾವು ಕಾಳಜಿ ಕೊಟ್ಕೋಬೇಕಾಗುತ್ತ ಅಂತ ಇಷ್ಟ ಹೇಳ್ತೀನಿ. ಏನಪ್ಪ ಇಷ್ಟು ವಯಸ್ಸಿಗೆ ಇಷ್ಟು ಮಾತಾಡ್ತಾರ ಅಂತ ನೀವು ಅನ್ಬೋದು. ಸುಮ್ಮ ಏನೋ ರೀ ಒಂದು, ಯಾಕಂದ್ರೆ ಈಗಿನ ಜೀವನ ಹೆಂಗೈತಿ ನಿಮ್ಗೆ ಗೊತ್ತಿರ್ತೈತಿ, ಅದಕ್ಕಂತೇಳಿ ಅಷ್ಟೇ ಹೇಳ್ದೆ ನೋಡ್ರಿ. ಮತ್ತೇನು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಮತ್ತೇನಪ್ಪ ಅರವತ್ತು ವರ್ಷ ಅದ್ರಂಗೆ ಅನುಭವ ಇದ್ರಂಗೆ ಮಾತಾಡಕತ್ತ ಸವಿತಕ್ಕ ಅಂತನೂ ಅನ್ನಕ್ಕೆ ಹೋಗ್ಬೇಡ್ರಿ ದಯವಿಟ್ಟು. ಏನೋ ಒಂದು ತಿಳಿತು ಹೇಳ್ದೆ ನೋಡ್ರಿ. ಮತ್ತೆ ಸಿಗೋಣ.